ನೀವು ಹೀರೋ ಆಗಬೇಕಾ, ಬನ್ನಿ ನಾ ಹೀರೋ ಮಾಡ್ತೀನಿ. ಫ್ರೀ ಇಲ್ಲ ಇದು, ಒಂದು ಸಣ್ಣ ಫೀಸ್ ಇಟ್ಟಿರ್ತೀನಿ, ತುಂಬ ದೊಡ್ಡ ಫೀಸ್ ಅಲ್ಲ ಅದು.
ನನಗೆ ಈ ಸ್ಕ್ರೀನಲ್ಲಿ ನೀನು ಹಾಕಿರೋದು ನೋಡಿದಾಗ ಒಂದು ಖುಷಿಯಾಗಿದ್ದು, ನನಗೆ ಒಬ್ಬರು ಒಳ್ಳೆ ಕಲಾವಿದರು ಸಿಕ್ಕಿದ್ರು.
ನಾನು ಸಿನಿಮಾದಲ್ಲಿ ಹೀರೋ ಆಗಬೇಕು, ಸಿನಿಮಾದಲ್ಲಿ ಹೀರೋಯಿನ್ ಆಗಬೇಕಂದ್ರೆ ಅದು Gurudesh Pandey ಅವ್ರ ಹತ್ರ ಹೋಗಿ ನಿಮ್ಮನ್ನು ಹೀರೋ ಮಾಡೇ ಮಾಡ್ತಾರೆ, ನಿಮ್ಮನ್ನು ಹೀರೋಯಿನ್ ಮಾಡೇ ಮಾಡ್ತಾರೆ ಅನ್ನೋ ಮಟ್ಟಿಗೆ ಇದು ಆಗಬೇಕನ್ನೋದೇ ನನ್ನ ಉದ್ದೇಶ.
Gurudesh Pandey sir ಸಾಕಷ್ಟು ಜನ ನ್ಯೂ ಕಮರ್ಸ್ನಾಗಲಿ ನಿರ್ದೇಶಕರಿಗಾಗಲಿ ಚಾನ್ಸ್ ಕೊಡ್ತಾರೆ. ಆ್ಯಂಡ್ ಆಲ್ಸೋ ಅದಕ್ಕಿಂತ ಜಾಸ್ತಿ ಹಾನೆಸ್ಟ್ಲಿ ಟಾಕಿಂಗ್, ನಮ್ಮ ಅಣ್ಣನ ಜೊತೆ 2 ಸಿನಿಮಾ ಮಾಡಿರೋ ಡೈರೆಕ್ಟರು.
ದುಡ್ಡು ಇಷ್ಟ ಆಯಿತು, ದುಡ್ಡು ಎತ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು, ಸಿನಿಮಾ ಆಗುತ್ತಾ ಆಗಲ್ವಾ, ಈ ಥರದ ವಿಷಯಗಳನ್ನು ತುಂಬ ವಿಷಯಗಳನ್ನು ಮಾತಾಡೋದು. ನೆಗೆಟಿವ್ ಮಾತಾಡೋನು ಫಸ್ಟ್ ಆಫ್ ಆಲ್ ಅಲ್ಲೇ ಇರ್ತಾನೆ, ಅವ್ನು ಮಾತ್ರ ಮೇಲೆ ಬರೋಲ್ಲ, ಯಾವ ಕಾರಣಕ್ಕೂ ಅವ್ನ ಮೇಲೆ ಬರೋದಿಲ್ಲ. ಅತೃಪ್ತ ಮನಸ್ಸು ಅನ್ನೋದು ಇರುತ್ತೆ ನೋಡಿ, ಅತೃಪ್ತ ಮನಸ್ಸು ಅದು.
ನಾನಿವಾಗ G Academy ಯಲ್ಲಿ ಕಲ್ತ್ಬಿಟ್ಟು Rama Rasa ಅಂತ ಮೂವಿ ಮಾಡ್ತಾ ಇದ್ದೀನಿ. ಇದೆಲ್ಲ ಸಾಧ್ಯ ಆಗಿದ್ದು ಹೆಗ್ಗಡೆ ಸ್ಟುಡಿಯೋದಲ್ಲಿ ಬಂದ ಇಂಟರ್ವ್ಯೂ ಇಂದ ನಾನು ಈ ಜರ್ನಿ ಸ್ಟಾರ್ಟ್ ಮಾಡಿದ್ದು.
ನಾನು ರಾಜಾ ಹುಲಿಯಲ್ಲಿ ಯಶ್ ಅವ್ರನ್ನ ಬಿಟ್ಟರೆ ಚಿಕ್ಕಣ್ಣ ಹೊಸಬ ಇದ್ದ ಅವತ್ತು, ವಸಿಷ್ಠ ಸಿಂಹ ಹೊಸಬ ಇದ್ದ, ಹರ್ಷ ಹೊಸಬ ಇದ್ದರು, ಮೇಘ್ನಾರಾಜ್ ಹೊಸಬ ಇದ್ದರು, ಪ್ರತಿಯೊಬ್ಬರು ಅವತ್ತು ಹೊಸಬರು ಇದ್ದರು ರಾಜಾ ಹುಲಿ ಮಾಡಿದಾಗ.
ಎಷ್ಟೋ ಜನ ಕನ್ಸ್ ಕಟ್ಕೊಂಡು ಮನೇಲೆ ಕುತ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೆ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕಂತ ಐಡಿಯಾನೇ ಇರಲ್ಲ.
ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೇನೆ ಗೊತ್ತಾಗುತ್ತೆ, ಅಲ್ಲೋರ್ಗೂ ಏನೂ ಗೊತ್ತಾಗಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು G Academy ಯ ಒಳಗಡೆ ಇದ್ದೀನಿ. ನಿಮಗೆ G Academy ಬಗ್ಗೆ, ಇದರ ಕಂಪ್ಲೀಟ್ ಟೂರ್ ಬಗ್ಗೆ ನಾನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಬಹುಶಃ ಒಂದೂವರೆ ವರ್ಷದ ಹಿಂದೆ ಮಾಡಿದ್ದೆ. ಮತ್ತು ಸಿನಿಮಾದಲ್ಲಿ ನಾಯಕರಾಗೋದಕ್ಕೆ ಅಥವಾ ನಾಯಕಿಯರಾಗೋದಕ್ಕೆ, ಸಹ ನಿರ್ಮಾಪಕರಾಗೋದಕ್ಕೆ ಅಥವಾ ನಿರ್ದೇಶಕರಾಗೋದಕ್ಕೆ ಒಂದು ಅವಕಾಶ ಇದೆ ಇಲ್ಲಿ ಅಂತ ಹೇಳಿ ಒಂದು ವಿಡಿಯೋನ ಮಾಡಿದ್ವಿ. Film Odyssey 360 ಅಂತ ಹೇಳಿ ಒಂದು ಬ್ಯಾಚ್ ಪ್ರಾರಂಭ ಆಗ್ತಾ ಇತ್ತು ಈ ಹಿಂದೆ. ಅದನ್ನು ನಾವು ತೋರಿಸಿದ್ದೀವಿ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ. ಅದನ್ನು ಯಾಕೆ ತೋರಿಸಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿಗೆ ಬಂದರೆ ಸುಮಾರು 15 ಜನರಿಗೆ ನಾಯಕ ನಾಯಕಿಯರಾಗೋದಕ್ಕೆ ಅವಕಾಶ ಇತ್ತು ಅನ್ನೋದನ್ನು ಕೂಡ ನಾವು ಹೇಳಿದ್ದೀವಿ ಅದರಲ್ಲಿ. ಆದರೆ ಅದು ಹೇಳಿದ ನಂತರ ಏನಾಯಿತು ಅನ್ನೋದು ಬೇಕಲ್ಲ, ಅದರ ಮುಂದುವರಿದ ಭಾಗನೇ ಇವತ್ತಿನ ಒಂದು ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆಗೆ ನಿರ್ದೇಶಕರಾಗಿರುವಂಥ, ನಿರ್ಮಾಪಕರಾಗಿರುವಂಥ Gurudesh Pandey ಅವರು ಇಲ್ಲೇ ಇದ್ದಾರೆ, G Academy ಯ ಸಂಸ್ಥಾಪಕರವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ನಮಸ್ಕಾರ.
ಮತ್ತೊಮ್ಮೆ ನಿಮ್ಮನ್ನು ಹುಡ್ಕೊಂಡು ಬಂದಿರುವ ಉದ್ದೇಶ ಏನಾಗಿದೆ ಅನ್ನೋದು ಬೇಕು ಸರ್ ನಮ್ಮ ಜನಗಳಿಗೆ. ನಾ ಹಿಂದೆ ಕಾರ್ಯಕ್ರಮವನ್ನು ಬಿಟ್ಟಾಗ ಒಂದಿಷ್ಟು ಜನ ಪಾಸಿಟಿವ್ ಆಗಿ ಮಾತಾಡಿದ್ರು, ಒಂದಿಷ್ಟು ಜನ ನೆಗೆಟಿವ್ ಆಗಿ ಮಾತಾಡಿದ್ರು.
ಇವತ್ತು ನೆಗೆಟಿವ್ ಆಗಿ ಮಾತಾಡಿದವ್ರು ಎಲ್ಲಿದ್ದಾರೆ ಅನ್ನೋದು ನನಗೆ ಗೊತ್ತು.
ಹ್ಞೂ
ಪಾಸಿಟಿವ್ ಆಗಿ ಮಾತಾಡಿದವ್ರನ್ನ ನಾನು ಈಗಾಗಲೇ ಕೆಳಗಡೆ ಹೋಗಿ ಮಾತಾಡ್ಸ್ಕೊಂಡು ಬಂದೆ.
ಹೌದು.
ಅವರೆಲ್ಲರೂ ಕೂಡ ನಿಮ್ಮಲ್ಲಿ ಸ್ಟೂಡೆಂಟ್ಸ್ ಆಗಿ ಸೇರ್ಕೊಂಡಿದ್ದಾರೆ.
ಹ್ಞೂ
ಒಂದು ಸಿನಿಮಾ 50% ಕಂಪ್ಲೀಟ್ ಆಗಿದೆ ಈಗ, Rama Rasa ಅನ್ನುವಂಥ ಸಿನಿಮಾ.
ಹೌದು.
ಅದರಲ್ಲಿ ಅವ್ರಿಗೆ ಅವಕಾಶವನ್ನು ಕೊಟ್ಟಿದ್ದೀರಾ. ಜೊತೆಗೆ ಅಲ್ಲಿ ಕೆಳಗಡೆ ಮಕ್ಕಳನ್ನ ಮಾತಾಡ್ತಿರುವಾಗ ತುಂಬ ಖುಷಿ ಆಗ್ತಾ ಇತ್ತು, ಒಂದು ಉತ್ಸುಕತೆ ಇತ್ತು.
ಹ್ಞೂ ಹ್ಞೂ
ಜೊತೆಗೆ ನಾನು ಹೀರೋಯಿನ್ ಆಗ್ತಾ ಇದ್ದೀನಿ, ನಾನು ಹೀರೋ ಆಗ್ತಾ ಇದ್ದೀನಿ ಅನ್ನೋಂಥ ಖುಷಿ ಇತ್ತು ಅವರ ಒಳಗಡೆ.
ಹೌದು
ಅದು ನನ್ಗೊಂದು ಋಣ ಇದೆ ಅದರಲ್ಲಿ. ಬಹುಶಃ ನಾನು Heggadde ಸ್ಟುಡಿಯೋನ ನೋಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದವರು ಒಂದು ಸುಮಾರು ಜನ ಸ್ಟೂಡೆಂಟ್ಸ್ಗಳು ಸಿಕ್ಕಿದ್ರು.
<laughs> ಹೌದು ಹೌದು ಹೌದು.
ಈಗ ಹಾಗಾಗಿ ನಿಮ್ಮನ್ನು ಮತ್ತೆ ಅರಸ್ಕೊಂಡು ಬಂದಿದ್ದೀನಿ. ಎಲ್ಲಿವರೆಗೆ ಬಂತು ಸರ್ ಆ ಕೆಲಸ? 50% ಶೂಟಿಂಗ್ ಆಯಿತು ಅಂತ ಸ್ಟೂಡೆಂಟ್ಸ್ ಎಲ್ಲ ಹೇಳಿದ್ರು. ಅದು ಹೇಗೆ ನಡೀತಾ ಇದೆ? ಅದ್ರ ಜೊತೆಗೆ ಈಗ ಇನ್ನೊಂದು ಬ್ಯಾಚ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ನಾಯಕ ನಾಯಕಿಯರು ಆಗೋದಕ್ಕೆ ಒಂದಿಷ್ಟು ಜನರಿಗೆ ಮತ್ತೆ ಅವಕಾಶವನ್ನು ಮಾಡ್ಕೊಡ್ತಿದ್ದಾರೆ.
ಹ್ಞೂ
ಇದ್ರ ಬಗ್ಗೆ ಒಂದು ಮಾಹಿತಿ ಬೇಕು ಅಂತಾನೆ ನಿಮ್ಮನ್ನ ಭೇಟಿಯಾಗಿರುವಂಥದ್ದು ಸರ್.
ಅಂದರೆ ನೀವು ಲಾಸ್ಟ್ ಸತಿ ಬಂದಾಗ ನಾವು ಈ ಥರ ಒಂದು 15 ಜನ ಹುಡುಗರನ್ನ ಇಟ್ಕೊಂಡು ಒಂದು ಫಿಲಮ್ ಮಾಡ್ತಾ ಇದ್ದೀವಿ ಅಂತ ನಿಮ್ಮ ಹತ್ರ ಹೇಳಿದಾಗ ಸಾಕಷ್ಟು ಜನ ಪಾಸಿಟಿವ್ ಆಗು ರೆಸ್ಪಾನ್ಸ್ ಮಾಡಿದರು.
ಹ್ಮ್ ಹೌದು ಹೌದು. ಹ್ಮ್
ಇನ್ನಷ್ಟು ಜನ ಕಮೆಂಟ್ಸ್ಗಳಲ್ಲಿ ದುಡ್ಡು ಇಷ್ಟ ಆಯಿತು, ದುಡ್ಡು ಎತ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು, ಸಿನಿಮಾ ಆಗುತ್ತಾ ಆಗಲ್ವಾ, ಈ ಥರದ ವಿಷಯಗಳನ್ನು ತುಂಬ ವಿಷಯಗಳನ್ನು ಮಾತಾಡೋದು.
ಹ್ಮ್ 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 ಹ್ಮ್
ಇವಾಗ ನಾನೇನು ಹೇಳ್ತೀನಿ ಅಂತಂದರೆ, ನೋಡಿ, ನಾನು ಏನೇ ಮಾಡಿದರೂ ತುಂಬ ಫ್ಯಾಷನೆಟಿಕ್ ಆಗಿ ಮಾಡ್ತೀನಿ. ನಾನು ರಾಜಾ ಹುಲಿಯಿಂದ ಹಿಡಿದು ರುದ್ರತಾಂಡವ, ಜಾನ್ ಜಾನಿ ಜನಾರ್ದನು, ಸಂಹಾರ, ಪಡ್ಡೆ ಹುಲಿ, ನಾನು ಪ್ರೊಡಕ್ಷನ್ ಮಾಡಿರುವಂಥ ಜೆಂಟ್ಲ್ಮ್ಯಾನು, ಲವ್ you Rachchu, ಪೆಂಟಗನ್ನು, ಇವಾಗ Rama Rasa, 10 ಸಿನಿಮಾ ಆಯಿತು.
ಹ್ಮ್ ಹೌದು. ಹ್ಮ್ ಎಸ್ ಎಸ್ ಎಸ್
10 ಸಿನಿಮಾ ಮಾಡ್ಕೊಂಡು ಬಂದಿದ್ದೀವಿ. ಬೆಳೀತಾ ಬೆಳೀತಾನೇ ಇದ್ದೀವಿ, ಮೇಲೆ ಮೇಲೆ ಹೋಗ್ತಾನೆ ಇದ್ದೀವಿ.
ಹೌದು. ಹ್ಮ್ ಹ್ಮ್
ಈ Rama Rasa ಅಂತ ಬಂದಾಗ ನನಗೆ 15 ಜನ ಹೊಸಬರನ್ನ ಇಂಟ್ರೊಡ್ಯೂಸ್ ಮಾಡಬೇಕು. ಅಂದರೆ ಪ್ರತಿ ಹಂತದಲ್ಲೂ ಏನಾಗುತ್ತೆ ಅಂತಂದರೆ, ಪ್ರೊಡ್ಯೂಸರ್ ಮಕ್ಕಳು ಪ್ರೊಡ್ಯೂಸರ್ ಹೀರೋ ಆಗ್ತಾರೆ, ಈ ಪೊಲಿಟಿಷಿಯನ್ ಮಕ್ಕಳು ಹೀರೋ ಆಗ್ತಾರೆ, ದುಡ್ಡಿರೋರು ಈಸಿಯಾಗಿ ರಿಯಲ್ ಎಸ್ಟೇಟ್ ಮಕ್ಕಳು ಹೀರೋ ಆಗ್ಬಿಡೋದು.
<laughs> ಹೌದು. ಹೀರೋ. ಹಾಂ ಹೌದು ಹೌದು.
ಈ ಮಧ್ಯಮ ವರ್ಗದವ್ರಿಗೆ ನಾವು ಯಾವಾಗ ಹೀರೋ ಆಗೋದು ಅನ್ನೋದೊಂದು ಯಾವಾಗಲೂ ಇರುತ್ತೆ.
ಎಸ್, ತುಂಬ ಕನಸುಗಳು. ಹಾಂ ಹೌದು.
ನಾನು ಯಾವಾಗ ಹೀರೋ ಆಗೋದು, ನನ್ನ ಹತ್ರ ಸ್ವಲ್ಪ ಕಮ್ಮಿ ದುಡ್ಡಿದೆ, ಆದರೆ ನಾನು ಹೀರೋನೇ ಆಗಬೇಕು ಅನ್ನೋರು ತುಂಬ ಜನ ಇರ್ತಾರೆ. ಆ ಥರದ ಕುಟುಂಬದಿಂದ ಬಂದಿರೋನು ನಾನು, ಆ ಥರದ ಆಸೆಗಳನ್ನು ಇಟ್ಕೊಂಡು 600 ಕಿಲೋಮೀಟರ್ ದೂರದಿಂದ ಬಂದಿರೋನು ನಾನು. ನನಗೆ ಅದು ಯಾವಾಗಲೂ ಹಾತೊರಿತಾ ಇದೆ. ನಾನು ರಾಜಾ ಹುಲಿಯಲ್ಲಿ ಯಶ್ ಅವ್ರನ್ನ ಬಿಟ್ಟರೆ ಚಿಕ್ಕಣ್ಣ ಹೊಸಬ ಇದ್ದ ಅವತ್ತು, ವಸಿಷ್ಠ ಸಿಂಹ ಹೊಸಬ ಇದ್ದ, ಹರ್ಷ ಹೊಸಬ ಇದ್ದರು, ಮೇಘ್ನಾರಾಜ್ ಹೊಸಬ ಇದ್ದರು, ಪ್ರತಿಯೊಬ್ಬರು ಅವತ್ತು ಹೊಸಬರು ಇದ್ದರು ರಾಜಾ ಹುಲಿ ಮಾಡಿದಾಗ ಅಲ್ವಾ.
ಹ್ಮ್ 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 ಹೌದು ಹೌದು ಕರೆಕ್ಟ್. ಹ್ಮ್
ಆ ಸಿನಿಮಾ ಪ್ರತಿಯೊಬ್ಬರಿಗೂ ಲೈಫ್ ಆಯಿತು.
ಹೌದು ಕರೆಕ್ಟ್ ಕರೆಕ್ಟ್
ನಾನು ರುದ್ರ ತಾಂಡವ ಮಾಡಬೇಕಾದ್ರೆ ಡಾರ್ಲಿಂಗ್ ಕೃಷ್ಣ ಹೊಸಬ ಇದ್ದ
ಕರೆಕ್ಟ್.
ಅಲ್ವಾ.
ಹಾಂ
ಜಾನ್ ಜಾನಿ ಜನಾರ್ದನ್ ಮಾಡ್ಬೇಕಪ್ಪ ಅಂದರೆ ಯಶ್ ಶೆಟ್ಟಿ ಅಂತ ಒಬ್ಬ ವಿಲನ್ ಹೊಸಬ ಇದ್ದ.
ಹ್ಮ್ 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 ಒಂದೊಂದು ಕೊಡುಗೆ ಅದು ನಿಮ್ಮದು.
ಪ್ರತಿ ಸಿನಿಮಾದಲ್ಲೂ ಮಾಡ್ಕೊಂಡೇ ಬಂದಿದ್ದೀನಿ.
ಕರೆಕ್ಟ್.
ಪ್ರತಿ ಸಿನಿಮಾದಲ್ಲೂ ನಾನು ಮಾಡ್ಕೊಂಡೇ ಮಾಡ್ಕೊಂಡೇ ಬಂದಿದ್ದೀನಿ. ಅಂದರೆ ನನ್ನಂಥ ಚಾನ್ಸ್ ಕೇಳಿಕೊಂಡು ಗಾಂಧಿನಗರಕ್ಕೆ ಬರುವಂಥವ್ರು, ನನ್ನಂಥ ಮಧ್ಯಮ ವರ್ಗದವರು ಸಿನಿಮಾದಲ್ಲಿ ಹೀರೋ ಆಗಬೇಕು ಅನ್ನೋದೇ ನನ್ನ ಆಸೆ.
ಹ್ಮ್ ಎಸ್.
ಎಸ್.
ಆ ಥರದ ಆಸೆ ಇಟ್ಕೊಂಡೆ ನಾನು Rama Rasa ಅಂತ ಒಂದು ಸಿನಿಮಾ, ಅಂದರೆ Odyssey 360 ಅನ್ನೋದೊಂದು ಕೋರ್ಸ್ ಮೂಲಕ 15 ಜನ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಹೊರಟೆ.
ಹ್ಞೂ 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 ಹ್ಞೂ.
ಅದು ತುಂಬ ಯಶಸ್ವಿಯಾಗಿ ಮುಗೀತಾ ಇದೆ. ಇವಾಗ ಒಂದು 70% ಸಿನಿಮಾ ಇವಾಗ ಮುಗಿದಿದೆ.
ಓಕೆ. ಹಾಂ ಹಾಂ.
ನಾವೊಂದು 30-32 ದಿನ ಶೂಟಿಂಗ್ ಕಂಪ್ಲೀಟ್ ಮಾಡಿದ್ದೀವಿ ಆಲ್ರೆಡಿ.
ಓಕೆ
ಸಾಕಷ್ಟು ಪೋರ್ಷನ್ಸ್ ಎಲ್ಲ ಮುಗಿದಿದೆ.
ಓಕೆ
ಅದನ್ನು ಹುಡುಗರನ್ನೇ 15 ಜನ ಹುಡುಗರನ್ನೇ ಲಾಂಚ್ ಮಾಡಬೇಕು ಅಂತ ನಾವೊಂದು ಪ್ರೋಗ್ರಾಮ್ ಮಾಡಿದ್ವಿ.
ಓಕೆ.
ಆ ಪ್ರೋಗ್ರಾಮಿಗೆ ನಮ್ಮ Dhruva Sarja ಅವರು ಬಂದಿದ್ದರು, ಆ್ಯಕ್ಷನ್ ಪ್ರಿನ್ಸ್ Dhruva Sarja ಅವರು ಬಂದರು.
ಹೌದು ಹೌದು.
ಈ 15 ಜನ ಹುಡುಗರನ್ನು ಅವರು ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ರು.
ಓಕೆ.
ಅವ್ರ ಮೂಲಕ ಆ ಹುಡುಗರೆಲ್ಲ ಇಂಟ್ರೊಡ್ಯೂಸ್ ಆದರು. ನಾವು ಅವ್ರಿಗೆ ಈ ಮೂಲಕ ತುಂಬ ದೊಡ್ಡ thanks ಹೇಳಬೇಕು Dhruva Sarja ಅವ್ರಿಗೆ.
ಹೌದು. ಹ್ಞೂ ಹ್ಞೂ.
ಅದಾದಮೇಲೆ ಒಂದು ನಾವು ಏನು ಹೀರೋ ಇಂಟ್ರೋ ಅಂತ ಒಂದು ವಿಡಿಯೋ ಶೂಟ್ ಮಾಡಿದ್ವಿ.
ಓಕೆ
ಅಂದರೆ ಹೀರೋ ಜೊತೆಗೆ ಈ ಸಿನಿಮಾದಲ್ಲಿ ಎಷ್ಟು ಕ್ಯಾರೆಕ್ಟರ್ಗಳು ಬರ್ತವೆ ಅಷ್ಟೂ ಕ್ಯಾರೆಕ್ಟರ್ಗಳನ್ನು ಆ ಒಂದು ವಿಡಿಯೋದಲ್ಲಿ ಆ 15 ನಿಮಿಷದ ಹೀರೋ ಇಂಟ್ರೋ ವಿಡಿಯೋ ಅಂತ ಒಂದು ನಮ್ಮ G_Cinemas ಯೂಟ್ಯೂಬಲ್ಲೇ ಇದೆ ಅದು.
ಓಕೆ.
ಅದರ ಮೂಲಕ ಅಷ್ಟೂ ಕ್ಯಾರೆಕ್ಟರ್, ಅದರಲ್ಲಿ ಎಷ್ಟು ಕ್ಯಾರೆಕ್ಟರ್ಗಳು ಬರ್ತವೆ ಅಷ್ಟೂ ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ಒಂದು ವಿಡಿಯೋ ಒಂದು ಶೂಟ್ ಮಾಡಿದ್ವಿ, ಒಂದು ಕಂಟೆಂಟ್ನ ಇಟ್ಕೊಂಡು.
ಹ್ಞೂ ಹ್ಞೂ.
ಅದರಲ್ಲಿ ಸಾಕಷ್ಟು
ನಾನು ಕೂಡ ಅದನ್ನು ನೋಡಿದೆ, ಆ ವಿಜುವಲ್ಸ್ಗಳೆಲ್ಲ.
ಜನ ಅದರಲ್ಲಿ ಆರ್ಟಿಸ್ಟ್ಗಳೆಲ್ಲ ಬಂದರು. ಬಾಲಾಜಿ ಮನೋಹರ್ ಸರ್ ಬಂದರು, ನಮ್ಮ ಕಿರಣ್ ನಾಯಕ್ ಅವರು ಮಾಡಿದ್ರು.
ಕರೆಕ್ಟ್. ಹಾಂ.
ಆಮೇಲೆ ಮೇನ್ ಹೀರೋ ಆಗಿ ನಾವು Biggboss winner Karthik Mahesh ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ ಆ ವಿಡಿಯೋ ಮೂಲಕ.
ಅವರ ಮೊದಲ ಸಿನಿಮಾ ಅಲ್ಲ ಇದು?
ಇದು ಅವರು ಈ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಅವರು ಇದು ಮಾಡಿದರು, ಏನು ಡೊಲ್ಲು ಅಂತ ಒಂದು ಇದು ಕಲಾ ಇದೊಂದು ಸಿನಿಮಾ ಮಾಡಿದ್ರು ಅವರು, ಒಂದು ಆರ್ಟ್ ಫಿಲಮ್ ಥರದ್ದು ಅವಾರ್ಡ್ಗೋಸ್ಕರ ಒಂದು ಸಿನಿಮಾ.
ಹಾಂ ಹಾಂ, ಹೌದು, ಅದು ಕಲಾತ್ಮಕ ಚಿತ್ರ. ಹೌದು, ಕರೆಕ್ಟ್. ಹೌದು,
ಅಂದರೆ ಒಂದು ರೀ ಎಂಟ್ರಿ, ಒಂದು ಹೊಸ ಅವತಾರ, ನ್ಯೂ ಅವತಾರ ಅಂತ ಹೇಳ್ಬೋದು ಇದು.
ಒಂದು ಬಿಗ್ ಬಜೆಟ್ ಹೆಂಗೆ ಇದು?
ಅಂದರೆ ತುಂಬ ದೊಡ್ಡ ಬಜೆಟ್ ಸಿನಿಮಾ ಇದು, ತುಂಬ ದೊಡ್ಡ ಬಜೆಟ್ ಸಿನಿಮಾ ಇದು.
ಓಕೆ. ಹಾಂ ಹಾಂ.
ಅವ್ರಿಗೊಂದು ದೊಡ್ಡ ಲಾಂಚು ಆಗುತ್ತೆ. ಅದ್ರ ಜೊತೆಗೆ ಈ 15 ಜನನೂ ಲಾಂಚ್ ಆಗ್ತಾ ಇದ್ದಾರೆ.
Okay
ಅದನ್ನು ಲಾಂಚ್ ಮಾಡೋಕ್ಕೆ ನಮ್ಮ Kichcha Sudeep ಸರ್ ಬಂದರು.
okay
ನಾವು ಅದೊಂದು ಫಂಕ್ಷನ್ ಮಾಡಿದ್ವಿ. ಸುದೀಪ್ ಸರ್ ಬಂದರು. ನಮ್ಮದು ಮೋಷನ್ ಪೋಸ್ಟ್ರ್ ಒಂದು ರಿಲೀಸ್ ಮಾಡಿದ್ವಿ. ಮೋಷನ್ ಪೋಸ್ಟರ್ ನೋಡಿ ತುಂಬ ಹೊಗಳಿದ್ರು, ತುಂಬ ದುಡ್ಡು ಖರ್ಚು ಮಾಡ್ತಾ ಇದ್ದೀರಾ ನೀವು, ಆಲ್ರೆಡಿ ಸಿನಿಮಾ ಶೂಟಿಂಗಿಗಿಂತ ಮುಂಚೆನೇ ಪ್ರೊಮೋ ಶೂಟ್ಗೆ ಕೋಟಿಗಟ್ಟಲೆ ಖರ್ಚು ಮಾಡಿಬಿಟ್ಟಿದ್ದೀರಾ ನೀವು ಅಂತ ಅವರು ನಮಗೆ ಹೇಳಿದರು.
okay.
ಅವ್ರು ತುಂಬ ಖುಷಿ ಆದರು ಅದನ್ನು ನೋಡಿ.
Correct correct.
ಇವಾಗ ಸಿನಿಮಾ ಶುರು ಅಂದರೆ ಶೂಟಿಂಗ್ ಶುರು ಆಗೋಕ್ಕಿಂತ ಮುಂಚೆನೇ ಇಬ್ಬರು ದೊಡ್ಡ ಸೂಪರ್ ಸ್ಟಾರ್ಗಳು ಕನ್ನಡದ ಅವರು ಬಂದು ನಾವೊಂದು ಸಿನಿಮಾನ ವಿಶ್ ಮಾಡ್ತಾರೆ ಅಂತಂದರೆ ತುಂಬ ದೊಡ್ಡ ವಿಷಯ ನಮಗೆ, ಬಿಗ್ ಸ್ಟೆಪ್ ಇದು.
ಹಾಂ ಹಾಂ. ಹೌದು, ಒಂದು ಒಂದು ಹೌದು, ಮಕ್ಕಳಿಗೆಲ್ಲ ಒಂದು ಬಿಗ್ ಸ್ಟೆಪ್ ಇದು ಅಲ್ವಾ?
ಅಂದರೆ ಎಷ್ಟು ದೊಡ್ಡ ಲಾಂಚ್ ಅಂದರೆ ಎಷ್ಟು ದೊಡ್ಡ Rama Rasa ಅನ್ನೋದು ಇವತ್ತು ಎಲ್ಲರಿಗೂ ಸಿನಿಮಾ ನೋಡುವಂಥ ಆಡಿಯನ್ಸ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ.
ಹೌದು.
ನಾನಿವಾಗ G Academy ಯಲ್ಲಿ ಕಲ್ತ್ಬಿಟ್ಟು Rama Rasa ಅಂತ ಮೂವಿ ಮಾಡ್ತಾ ಇದ್ದೀನಿ. ಇದೆಲ್ಲ ಸಾಧ್ಯ ಆಗಿದ್ದು Heggadde Studio ದಲ್ಲಿ ಬಂದ ಇಂಟರ್ವ್ಯೂ ಇಂದ ನಾನು ಈ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಮಾಡಿ ಇಲ್ಲಿ 3 ಮಂತ್ G Academy ಯಲ್ಲಿ ಕೋರ್ಸ್ ಮಾಡಿಬಿಟ್ಟು ಗುರು ಸರ್ ಅವರ ನೇತೃತ್ವದಲ್ಲೇ ನಾನು ಒಂದು ಮೂವಿ ಮಾಡ್ತಾ ಇದ್ದೀನಿ Rama Rasa ಅಂತ. ತುಂಬ ಖುಷಿ ಆಗುತ್ತೆ. ನನಗೆ ಇಲ್ಲಿ ಬರೋಕ್ಕಿಂತ ಮುಂಚೆ ಕನಸು ಆ್ಯಕ್ಟರ್ ಆಗಬೇಕನ್ನೋ ಕನಸು ಬಿಟ್ಟು ಏನೂ ಗೊತ್ತಿರಲಿಲ್ಲ. ಬಟ್ ಅಕಾಡೆಮಿ ಸೇರಿದ ಮೇಲೆ ನನಗೊಂದು ಕಾನ್ಫಿಡೆನ್ಸ್ ಬಂದಿದೆ. ಆ್ಯಕ್ಟರ್ ಆಗಕ್ಕೆ ಬೇಕಾಗೋ ಎಲ್ಲ ತಯಾರಿನೂ ಇವ್ರು ಮಾಡಿಬಿಟ್ಟು ನಮಗೊಂದು ಮೂವಿಯಲ್ಲೂ ಅಪಾರ್ಚುನಿಟಿ ಕೊಟ್ಟಿದ್ದಾರೆ. ನಂಗೆ ತುಂಬ ಖುಷಿ ಆಗ್ತಾ ಇದೆ. ನಿಮಗೂ ಯಾರಿಗಾದ್ರೂ ನಟರಾಗಬೇಕು ಅಂತ ಆಸೆ ಇದ್ದರೆ, ಸ್ಪೆಷಲಿ ಹುಡುಗಿರಿಗೆ ಯಾವುದೇ ಭಯ ಇಲ್ಲದೆ G Academy ನ ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ಇಲ್ಲಿ ಒಬ್ಬೊಬ್ಬರಿಗೆ ಭಯ ಇರುತ್ತೆ, ಹೇಗಿರುತ್ತೆ ಇಲ್ಲೆಲ್ಲ ಹುಡುಗರ ಜೊತೆ ನಟಿಸ್ಬೇಕಾ ಅಥವಾ ಇನ್ಸೆಕ್ಯೂರಿಟಿ ತುಂಬ ಇರುತ್ತೆ. ಬಟ್ ಯಾವ ಥರದ ಇನ್ಸೆಕ್ಯೂರಿಟಿ ಇಟ್ಕೊಳ್ದೆ G Academy ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳಿ.
ಥಿಂಗ್ ನಾನು ಕೇಳಲೇಬೇಕು. ಈಗ ನಾವೇ ಈ ಥರ ಒಂದು ಅವಕಾಶ ಇದೆ, ಯೂಸ್ ಮಾಡ್ಕೊಳ್ಳಿ ಅಂತ ಒಂದು ವಿಡಿಯೋ ಬಿಟ್ಟಾಗ ತುಂಬ ಜನ ನೆಗೆಟಿವ್ ಆಗಿ ಮಾತಾಡಿದ್ರು ಸರ್. Gurudesh Pandey ದುಡ್ಡು ಮಾಡ್ತಾರಾ, ದುಡ್ಡು ಮಾಡ್ತಾ ಇದ್ದಾರೆ, ಅವ್ರಿಗೆ ಮಾಡೋಕೆ ಬೇರೆ ಕೆಲಸ ಇಲ್ಲ, ಈ ಥರ ಮಾಡ್ತಿದ್ದಾರೇನೋ, ಹಿಂಗೆಲ್ಲ ಮಾತುಕತೆಗಳು ಬಂತು.
ಹಾಂ
ಕಮೆಂಟ್ಸಲ್ಲಿ ಇವತ್ತಿಗೂ ಇದೆ, ನಾನು ಯಾವುದನ್ನು ಡಿಲೀಟ್ ಮಾಡೋಕೆ ಹೋಗಿಲ್ಲ, ಆಫು ಮಾಡೋಕೆ ಹೋಗಲಿಲ್ಲ.
ಹ್ಞೂ
ಆದರೆ ಇಂಥವ್ರಿಗೆಲ್ಲ ಏನು ಹೇಳೋಕೆ ಇಷ್ಟಪಡ್ತಾರೆ? ಬಹುಶಃ ಅವ್ರು ಯಾರು ಇವತ್ತು ಇಲ್ಲಿಗೆ ಬಂದಿಲ್ಲ, ಅದನ್ನ ಮೆಟ್ಟಿ ನಿಂತು ಒಂದಿಷ್ಟು ಜನ ಬಂದವರು ಇವತ್ತು ಹೀರೋ ಹೀರೋಯಿನ್ ಆಗಿ ಅಲ್ಲಿ ಕೆಳಗಡೆ ಅಲ್ಲಿದ್ದರು, ಕ್ಲಾಸಲ್ಲಿದ್ದರು.
ಹೌದೌದು.
ನಾನು ಅವ್ರನ್ನ ಮಾತಾಡ್ಸ್ಕೊಂಡು ಕೂಡ ಬಂದೆ. ಸೊ ಈ ವಿಡಿಯೋದಲ್ಲಿ ಅವರ ಮಾತುಗಳನ್ನು ಕೂಡ ನಾನು ಪ್ಲೇ ಮಾಡ್ತೀನಿ, ಅವ್ರು ಏನೇನು ಮಾತಾಡಿದಾರಂತ.
ಹ್ಞೂ
ಅಂಥವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್? ಯಾಕೆ ನೆಗೆಟಿವ್ ಆಗಿ ಜನ ಇದನ್ನ ಸ್ವೀಕಾರ?
ಅಂದರೆ ಏನು ಅಂತಂದರೆ ನಾವು ನಾವು ನಮ್ಮ ನೆಗೆಟಿವ್ ಮಾತಾಡೋನು ಫಸ್ಟ್ ಆಫ್ ಆಲ್ ಅಲ್ಲೇ ಇರ್ತಾನೆ, ಅವ್ನು ಮಾತ್ರ ಮೇಲೆ ಬರೋಲ್ಲ, ಯಾವ ಕಾರಣಕ್ಕೂ ಅವ್ನ ಮೇಲೆ ಬರೋದಿಲ್ಲ.
ಎಸ್,
ಅತೃಪ್ತ ಮನಸ್ಸು ಅನ್ನೋದು ಇರುತ್ತೆ ನೋಡಿ, ಅತೃಪ್ತ ಮನಸ್ಸು ಅದು. ಅವನಿಗೆ ಏನೂ ಒಂದು ಸಾಧನೆ ಮಾಡೋದಕ್ಕೂ ಆಗೋದಿಲ್ಲ, ಅವನು ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೂ ಆಗೋದಿಲ್ಲ.
ಹಾ,
ಆ ಥರ ಅತೃಪ್ತ ಮನಸ್ಸುಗಳು ಅವ್ರು ಅಲ್ಲೇ ಇರ್ತಾರೆ ಅವರು.
ಪ್ರಪಂಚದಲ್ಲಿ ಯಾರೋ ಎಲ್ಲೋ ಏನೋ ಮಾಡಿದಾರೆ ಅಂತ ಹೇಳಿದ್ರೆ ಇಲ್ಲೂ ಹಂಗೆ ಆಗತ್ತೆ ಅನ್ನೋ ಡಿಸೈಡ್ ಮಾಡ್ಬಿಡ್ತಾರೆ ಅವ್ರು ಅಲ್ವಾ?
ಹೌದು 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 ಹೌದು. ಅದರಿಂದ ಅವ್ರು ಅಲ್ಲೇ ಇರ್ತಾರೆ.
ಕರೆಕ್ಟ್.
ಆದರೆ ನಮ್ಮದೊಂದು ನಾನೇನು ಹೇಳುತ್ತೇನೆ ಅಂದರೆ, ಒಂದು ಬ್ಯಾಕ್ ಸ್ಟೋರಿ ಅನ್ನೋದು ಒಬ್ಬ ಇರ್ತಾನೆ. Gurudesh Pande ಏನಿದೆ ಬ್ಯಾಕ್ ಸ್ಟೋರಿ? 10 ಸಿನಿಮಾ ಮಾಡಿದ್ದಾರೆ, 10 ಸಿನಿಮಾ ರಿಲೀಸ್ ಮಾಡಿದ್ದಾರೆ ಅಲ್ವಾ?
ಕರೆಕ್ಟ್. <laughs> ಹೌದು ಹೌದು ಹೌದು. ಸಿನಿಮಾ ಮಾಡೋದು ದೊಡ್ಡದಲ್ಲ, ರಿಲೀಸ್ ಮಾಡೋದು.
ಯಾರೋ ಒಬ್ಬ ಹೊಸಬ ಬಂದು ಈ ಥರದ್ದು ಒಂದು ಮಾಡ್ತಾ ಇದ್ದೀನಿ ಅಂತಂದರೆ, ಏನು ಗುರು ನೀ ಯಾರು, ಎಲ್ಲಿಂದ ಬಂದೆ ನೀನು, ಏನು ಮಾಡ್ತೀಯ, ನೀನು ಮಾಡ್ತೀಯಾ ಮಾಡಲ್ವ ಅನ್ನೋದು ಕೇಳ್ಬೋದು. ಅದು ನನಗೆ ಹೆಂಗೆ ಕೇಳೋಕ್ಕಾಗುತ್ತೆ? ನಾನು ಮಾಡಿರೋ 10 ಸಿನಿಮಾ ರಿಲೀಸ್ ಆಗಿದೆ.
Correct correct. ಹ್ಮ್ ಹ್ಮ್
ಎಷ್ಟು ಜನ ಇವತ್ತು ಸೂಪರ್ ಸ್ಟಾರ್ ಲೆವೆಲ್ಗೆ ಹೋಗಿದ್ದಾರೆ ನಾನು ಮಾಡಿರೋ ಸಿನಿಮಾ ಮೂಲಕ. ನಾನು ಪೆಂಟಗನ್ ಅಂತ ಒಂದು ಸಿನಿಮಾ ಮಾಡಿದೆ, ಅದ್ರ ಮೂಲಕ ತನಿಷಾ ಅವರು ಬಿಗ್ ಬಾಸ್ಗೆ ಹೋದರು.
ಹ್ಮ್ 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 ಹೌದು.
ನಾನು ಪೆಂಟಗನಲ್ಲಿ ಅಂತ ಒಂದು ಸಿನಿಮಾ ಮಾಡಿದೆ, ಅದರಲ್ಲಿ ಒಂದು ಲೀಡ್ ಆಸ್ತಿ ಮಾಡಿದ್ದ ಅಂಶಿ ಕೃಷ್ಣ ಅಂತ. ಇವತ್ತು ಶಿವರಾಜ್ ಕುಮಾರ್ ಅವರ ಮಗಳು ನಿವೇದಿತಾ ಅವರು ಪವರ್ ಪ್ಲೇ ಅಂತ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ, ಅದಕ್ಕೆ ಹೀರೋ ಆಗಿ ಡೈರೆಕ್ಟರ್ ಆಗಿ ಮಾಡ್ತಾ ಇದ್ದಾನೆ. ಅವನು ಪೆಂಟಗನಲ್ಲಿ ಮಾಡಿರೋ ಹುಡುಗ
ಎಸ್ ಎಸ್ ಎಸ್.
ಅಲ್ವಾ?
ಹೌದು.
ಎಷ್ಟು ಉದಾಹರಣೆಗಳಿದ್ದಾವೆ ನಿಮಗೆ. ವಶಿಷ್ಠ ಅವತ್ತು ಹೊಸಬ, ಇವತ್ತು ವಶಿಷ್ಠ ಎಲ್ಲಿದ್ದಾನೆ?
ಹ್ಮ್ ಅಲ್ವಾ? ಎಸ್.
ಚಿಕ್ಕಣ್ಣ ಅವತ್ತು ಹೊಸಬರು, ಇವತ್ತು ಎಲ್ಲಿದ್ದಾರೆ ಚಿಕ್ಕಣ್ಣ? ಎಷ್ಟು ಜನ ಬಂದಿದ್ದಾರೆ ಅಲ್ವಾ?
ಕರೆಕ್ಟ್ ಕರೆಕ್ಟ್ ಸರ್. ಹೌದು.
ನಾವು ಮಾಡಿರುವಂಥ ಸಿನಿಮಾಗಳ ಮೂಲಕ ಎಷ್ಟು ಜನ ಹೊಸ ಪ್ರತಿಭೆಗಳು ಇಂಡಸ್ಟ್ರಿಗೆ ಬಂದಿದ್ದಾರೆ, ಎಷ್ಟು ಜನ ಡೈರೆಕ್ಟರ್ಸ್ ಬಂದಿದ್ದಾರೆ.
ಹ್ಮ್ ಅದು ನಿಮ್ಮ ಕೈಗುಣನೂ ಅಷ್ಟು ಚೆನ್ನಾಗಿದೆ ಅಂತ ನಾನು ಅನ್ಕೊಂಡೆ.
ಜೆಂಟ್ಲ್ಮ್ಯಾನ್ ಡೈರೆಕ್ಟರ್ಗೆ ಜಡೇಶ್ ನಾನೇ ಇಂಟ್ರೊಡ್ಯೂಸ್ ಮಾಡಿದೆ. ಇವತ್ತು VK29 ಅಂತ ದುನಿಯಾ ವಿಜಯ್ ಅವ್ರದ್ದು ಪಿಕ್ಚರ್ ಮಾಡ್ತಾ ಇದ್ದಾನೆ, ಡೈರೆಕ್ಟ್ ಮಾಡ್ತಾ ಇದ್ದಾನೆ. ಗುರು ಶಿಷ್ಯರು ಡೈರೆಕ್ಷನ್ ಮಾಡ್ದ.
ಹ್ಮ್ ಹ್ಮ್
ನಾನು ಮಾಡಿರುವಂಥ ಸಿನಿಮಾ ನಾನು ಪ್ರೊಡ್ಯೂಸ್ ಮಾಡಿರುವಂಥ ಪಿಕ್ಚರಲ್ಲಿ ಮಾಡಿರುವಂಥ ಡೈರೆಕ್ಟ್ರು.
ಹ್ಮ್ ಹ್ಮ್
ಎಷ್ಟು ಜನ ಇಂಡಸ್ಟ್ರಿಯಲ್ಲಿ ಮೇಲೆ ಮೇಲೆ ಬರ್ತಾನೆ ಇದ್ದಾರಲ್ವ.
ಹೌದು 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 ಸರ್, ಇದ್ರ ಜೊತೆಗೆ ನಾಯಕ ಮತ್ತು ನಾಯಕಿಯರಾಗೋದಕ್ಕೆ ಇಲ್ಲಿ 6 ತಿಂಗಳು ಸಾಕು ಅಂತ ನಂಗೊಂದು ಇದು ಸಿಕ್ತು, ಹಾಗಾಗಿ ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ. 6 ತಿಂಗಳಲ್ಲಿ ನಾಯಕ ನಾಯಕಿಯರನ್ನು ಮಾಡೋದಕ್ಕೆ ಮತ್ತೊಂದು Film Odyssey 360 2.0 ಅಂತ ಒಂದು ಮಾಡಿದ್ರು ಹೊಸದು, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ. ಯಾಕಂದ್ರೆ ಸಾಕಷ್ಟು ಜನ ಇದನ್ನ ತಪ್ಪಿಸ್ಕೊಂಡಿರ್ಬೋದು, ಆದರೆ ಮುಂದೆ ತಪ್ಪಿಸ್ಕೊಳ್ಳದೆ ನಾನು ಬರ್ತೀನಿ, ನಾನು ನಂಬ್ತೀನಿ, ನಾನು ಮಾಡ್ತೀನಿ, Gurudesh Pandey ಅವರ ತರಗತಿ ಜಾಯಿನ್ ಆಗ್ತೀನಿ ಅನ್ನೋರಿಗೆ ಮತ್ತೊಂದು ಅವಕಾಶವನ್ನು ಕೂಡ ಕಲ್ಪಿಸಿಕೊಡ್ತಾ ಇದ್ದೀರಾ. ಈ ನಾಯಕ ನಾಯಕಿಯರಾಗೋದಕ್ಕೆ ಏನೆಲ್ಲ ಅರ್ಹತೆಗಳು ಬೇಕು ಅಂತ ನಿಮ್ಗೆ?
ಒಂದು ವಿಷಯ ಹೇಳ್ತೇನೆ, Karnataka ದಲ್ಲಿ ನಾನು ಹೀರೋ ಆಗಬೇಕು, ನಾನು ಹೀರೋಯಿನ್ ಆಗಬೇಕು ಅಂದರೆ Gurudesh Pandey ಅವ್ರ ಹತ್ರ ಬರಬೇಕು ಅನ್ನೋ ಥರ ಆಗಬೇಕಿದು.
ನಾನು ಈಗ ಬರೋಕ್ಕಿಂತ ಮುಂಚೆ 2019ರಲ್ಲಿ ಒಂದು ಅವಕಾಶ ಸಿಕ್ಕಿತ್ತು ಸಿನಿಮಾದಲ್ಲಿ, ಬಿಚ್ಚುಗತ್ತಿ ಅಂತ ಸಿನಿಮಾದಲ್ಲಿ. ಅಲ್ಲಿ ಯಾರೋ ಫ್ರೆಂಡಿಂದ ಅವಕಾಶ ಸಿಕ್ಕಿತ್ತು, ಹೋಗಿದ್ದೆ. ಅಲ್ಲಿ ಚೆನ್ನಾಗಿ ಮಾಡಿದ್ದಕ್ಕೆ ಮತ್ತೆ ಇನ್ನೊಂದು ಅವಕಾಶ ಕೊಟ್ಟಿದ್ರು ಅವರು. ಹಂಗಾಗಿ ನಾನು ಕಲಿಬೇಕಂತೇಳಿ ಸರ್ಚ್ ಮಾಡ್ತಾ ಇರಬೇಕಾದ್ರೆ G Academy ಬಂತು. ಬೇರೆ ಬೇರೆ ಎಲ್ಲ ಸರ್ಚ್ ಮಾಡಿದೆ, ಎಲ್ಲವೂ ಕೂಡ 1 ಲಕ್ಷದ ಮೇಲೆ ಫೀಸ್ ಇತ್ತು. ಆ G Academy ಮಾತ್ರ ಕೇವಲ 67,000 ರೂಪಾಯಿ ಅಷ್ಟೇ ಫೀಸ್ ಇತ್ತು. ಹಂಗಾಗಿ ನಾನು ಇದನ್ನು ಚೂಸ್ ಮಾಡ್ಕೊಂಡು ಬಂದೆ. ಹಂಗಾಗಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಬಂದೇಟಿಗೆ ಡ್ಯಾನ್ಸ್ ಹೇಳ್ಕೊಟ್ರು, ಆಮೇಲೆ ಫೈಟ್ ಕಲಿಸಿದರು, ಆಮೇಲೆ ಡ್ರಾಮಾ ಕಲಿಸಿದರು, ಆಮೇಲೆ ಬೇರೆ ಬೇರೆ ಡ್ರಾಮಾಗಳು, ಕವಿತೆಯಿಂದ ಡ್ರಾಮಾಗಳು ಕಲಿಸಿದರು. ಈಗ ಅದು ವಾಕ್ ಮಾಡೋದು ಹೇಳ್ಕೊಡ್ತಾ ಇದ್ದಾರೆ, ನೆಕ್ಸ್ಟು ಕ್ಯಾಮ್ರಾ ಫೇಸ್ ಮಾಡಿ ಹೇಳ್ಕೊಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇವ್ರದ್ದು ಆವಾಗ ಸಿನಿಮಾ ಎಲ್ಲ ನಡೀತಿರ್ತಾವೆ, ರನ್ನಿಂಗ್ ಇರ್ತವೆ. ಜಿ ಅಕಾಡೆಮಿದೆಲ್ಲ ಈಗ ಆಲ್ರೆಡಿ Rama Rasa ನಡೀತೈತೆ ನೋಡಿ. 9ನೇ ಬ್ಯಾಚ್ ಸ್ಟೂಡೆಂಟ್ ಎಲ್ಲ Rama Rasa ಮಾಡ್ತಾಯಿದ್ದಾರೆ. ನಮಗೆ ಕೂಡ ಅವಕಾಶ ಕೊಟ್ಟರು. ನಾನು 2 ದಿನ ಶೂಟಿಂಗ್ ಹೋಗಿದ್ದೀನಿ Rama Rasa ದಲ್ಲಿ. ಹಂಗಾಗಿ ನೆಕ್ಸ್ಟು 360 ಅಂತ ಒಂದು ಮಾಡ್ತಾಯಿದ್ದಾರೆ, ODC ಅಂತ ಹೇಳ್ಬಿಟ್ಟು. ಅದರಲ್ಲಿ ನಮಗೆ ಅವಕಾಶ ಖಂಡಿತ ಸಿಗುತ್ತೆ. ಯಾಕಂದರೆ 9ನೇ ಬ್ಯಾಚಲ್ಲಿ ಸಿಕ್ಕಿದ್ರೆ ನಮಗೆ 10ನೇ ಬ್ಯಾಚ್ ಸಿಕ್ಕೋ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಂಬಿಕೆ ಇದೆ. ಖಂಡಿತ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಎಲ್ಲರೂ ಕೂಡ. ನಾವು ಕೂಡ ಚೆನ್ನಾಗಿ ಕಲಿತಿದ್ದೀವಿ. ಯಾರು ಬೇಕಾದ್ರೂ ಬಂದು ಕಲಿಬೋದು.
ನಾನು ಸಿನಿಮಾದಲ್ಲಿ ಹೀರೋ ಆಗಬೇಕು, ಸಿನಿಮಾದಲ್ಲಿ ಹೀರೋಯಿನ್ ಆಗಬೇಕಂದ್ರೆ ಅದು Gurudesh Pandey ಅವ್ರ ಹತ್ರ ಹೋಗಿ ನಿಮ್ಮನ್ನು ಹೀರೋ ಮಾಡೇ ಮಾಡ್ತಾರೆ, ನಿಮ್ಮನ್ನು ಹೀರೋಯಿನ್ ಮಾಡೇ ಮಾಡ್ತಾರೆ ಅನ್ನೋ ಮಟ್ಟಿಗೆ ಇದು ಆಗಬೇಕನ್ನೋದೇ ನನ್ನ ಉದ್ದೇಶ.
Yes sir.
ಅದು ಬಡವ್ರ ಮಕ್ಕಳು, ಬಡವ್ರ ಮಕ್ಕಳು, ದೊಡ್ಡ ಶ್ರೀಮಂತರ ಮಕ್ಕಳು ನಮ್ಮ ಹತ್ರ ಏನು ಬರೋದಿಲ್ಲ, ಯಾಕೆಂತಂದ್ರೆ ಅವ್ರ ಹತ್ರ ದುಡ್ಡು ಇರುತ್ತೆ, ಅವರೇ ಆಗ್ಬಿಡ್ತಾರೆ.
ಎಸ್, ಹೌದು ಹೌದು.
ಆದರೆ ಬಡವ್ರ ಮಕ್ಕಳು, ನಾನು ಹೀರೋ ಆಗಲೇಬೇಕು ಅಂತಿದ್ದೀನಿ, ನನ್ನ ಹತ್ರ ಪರಿಶ್ರಮ ಇದೆ, ನನ್ನ ಹತ್ರ ಡೆಡಿಕೇಶನ್ ಇದೆ. ಅಂದರೆ ನಾನು ಹೇಳ್ತಾ ಇರೋದು ಫ್ರೀ ಇಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ Gurudesh Pandey ಅವ್ರ ಹತ್ರ ಫ್ರೀ ಇಲ್ಲ, ಒಂದು ಸಣ್ಣ ಫೀಸ್ ಇಟ್ಟಿರ್ತೀನಿ, ತುಂಬ ದೊಡ್ಡ ಫೀಸ್ ಅಲ್ಲ ಅದು.
ಓಕೆ ಓಕೆ
ಇವತ್ತು ಏನಾಗಿದೆ ಅಂತಂದರೆ ಒಂದು ಪೆಟ್ಟಿ ಅಂಗಡಿ ಇಡೋಕ್ಕೆ ಸುಮ್ಮನೆ ಒಂದು ಬೀಡ ಅಂಗಡಿನೋ ಒಂದು ಟೀ ಸ್ಟಾಲ್, ಪೆಟ್ಟಿ ಸ್ಟಾಲು, ನಾನು ದೊಡ್ಡ ಶೋರೂಮ್ ಥರ ಹೇಳ್ತಿಲ್ಲ, ಒಂದು ಪೆಟ್ಟಿ ಅಂಗಡಿ ಇಡೋಕ್ಕೆ 5 ಲಕ್ಷ ಬೇಕು.
ಹೌದು,
ನಾನು ಎಕ್ಸಾಂಪಲ್ ಹೇಳ್ತಿರೋದು ನಿಮಗೆ. ಒಂದು ಪೆಟ್ಟಿ ಅಂಗಡಿ ಇಡೋಕ್ಕೆ 5 ಲಕ್ಷ ಬೇಕು.
ಕರೆಕ್ಟ್,
ಒಂದು ಹೀರೋ ಆಗೋಕ್ಕೆ ಇಷ್ಟು ಅಂತ ದುಡ್ಡು ಕಟ್ಟೋದು ತಪ್ಪೇನಲ್ಲ ಅಲ್ವಾ?
ಹೌದು, Correct correct sir.
ಅಲ್ವಾ? ಆದ್ದರಿಂದ ನನ್ನ ಉದ್ದೇಶ ಏನಂದರೆ, ನೀವು ಹೀರೋ ಆಗಬೇಕಾ, ಬನ್ನಿ ನಾ ಹೀರೋ ಮಾಡ್ತೀನಿ.
Okay okay.
ಅದ್ರ ಉದ್ದೇಶಕ್ಕೆ ಸ್ಟಾರ್ಟ್ ಆಗಿದ್ದಿದ್ದು. ಅಂದರೆ ಇದು ಅಂದರೆ ಇವಾಗ 2.0 ಅಂತ ಅಂದರೆ ODC ನಾವು Rama Rasa ಮಾಡ್ತಾಯಿದ್ದೀವಿ, 4ನೇ ಸಿನಿಮಾ ಅದು ನನ್ನ ಪ್ರೊಡಕ್ಷನಲ್ಲಿ.
ಹೌದು.
5ನೇ ಸಿನಿಮಾ ಇವಾಗ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಎಸ್.
ಇದರಲ್ಲಿ ಏನು ಅಂತಂದರೆ 6 ತಿಂಗಳಲ್ಲಿ ನಿನ್ನ ಸಿನಿಮಾ ನೀನು ಪರದೆ ಮೇಲೆ ನೋಡ್ಕೋಬಹುದು, 6 ಮಂತ್ಸಲ್ಲಿ.
ಓಕೆ ಓಕೆ.
ನೀನು ಹೀರೋ ಆಗಿ ಆಗಬೇಕು ಅಲ್ಲ ಹೀರೋಯಿನ್ ಆಗಬೇಕು ಅನ್ನೋರಿಗೆ, ಅಂದರೆ ಪರ್ಟಿಕ್ಯುಲರ್ ಆಗಿ ಹೀರೋ ಆಗಬೇಕು ಹೀರೋಯಿನ್ ಆಗಬೇಕು ಅನ್ನೋರಿಗೆ ಪರ್ಟಿಕ್ಯುಲರ್ ಆಗಿ ಒಂದು ಕೋರ್ಸ್ ಇದೆ.
ಹಾಂ ಹಾಂ ಅವ್ರಿಗೇನಾದರೂ ಒಂದಿಷ್ಟು ತರಗತಿಗಳು ಆ ಥರ ಎಲ್ಲ ಅವ್ರು ಏನಾದರೂ ಕಲ್ತ್ಕೊಂಡೇ ಬಂದಿರಬೇಕಾ ಅಥವಾ ಬಿಗ್ ಝೀರೋ ಆಗಿದ್ರು ಓಕೆನಾ?
ನಾನೇ ಟ್ರೈನ್ ಮಾಡ್ತೀನಿ ಅವ್ರನ್ನ. ಹೌದು, ನಾನೇ ಟ್ರೈನ್ ಮಾಡ್ತೀನಿ ಅವ್ರಿಗೆ. ಫಸ್ಟು 3 months training ಮಾಡ್ತೀನಿ.
ಓಕೆ.
ಎಲ್ಲನೂ ಡ್ಯಾನ್ಸು, ಫೈಟು, ಯೋಗ, ಹಾರ್ಸ್ ರೈಡಿಂಗು ಪ್ರತಿಯೊಂದು ನಾನೇ ಟ್ರೈನ್ ಮಾಡ್ತೀನಿ.
ಹಾಂ
3 ತಿಂಗಳು first 3 months full time course ಮಾಡ್ತೀನಿ.
okay ಓಕೆ
ಇನ್ 3 months shooting ಮಾಡ್ತೀವಿ.
ಓಕೆ ಹಾಂ ಹಾಂ ಓಕೆ, completely ಅವ್ರನ್ನ ರೆಡಿ ಮಾಡಿ ಕಳಿಸ್ತೀರಾ ನೀವು ನೆಕ್ಸ್ಟ್ ಸಿನಿಮಾಗೂ ರೆಡಿ.
6 months course ಇದು. 6 months course ರೆಡಿ ಮಾಡಿ ನಾವೇ ಹೌದೌದು, ನಾವೇ 3 months ಅವ್ರನ್ನ ಟ್ರೈನ್ ಮಾಡಿ ಅದಾದ್ಮೇಲೆ 3 months ಅವ್ರಿಗೆ ಶೂಟಿಂಗ್.
ಓಕೆ. ಹಾಂ, ನಾಯಕ ನಾಯಕಿಯರಿಗೆ ಮಾತ್ರನಾ ಅಥವಾ ಇಲ್ಲೂ ಕೂಡ ಸೇಮ್ ಪ್ರೊಡಕ್ಷನ್ ಹೌಸ್ ನೋಡ್ಕೊಳ್ಳೋದಕ್ಕೆ ಅಥವಾ?
3 ಇದೆ ಇದರಲ್ಲಿ, 3 ಇದೆ ಇದರಲ್ಲಿ.
ಹಾಂ ಓಕೆ
ಒಂದಂದರೆ ಹೀರೋ ಹೀರೋಯಿನ್ ಆಗುವವ್ರಿಗೆ ಈ ಸಿನಿಮಾ ಅನುಕೂಲ.
ಓಕೆ
ಇನ್ನೊಂದು ಏನಂದರೆ ಡೈರೆಕ್ಟರ್, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ಪೂರ್ತಿ ಸಿನಿಮಾ ಕಲಿಬೇಕು.
ಹ್ಞೂ ಓಕೆ
ಅಂದರೆ ಪ್ರತಿಯೊಬ್ಬರಿಗೂ ಏನಿರುತ್ತೆ ಅಂದರೆ, ಒಂದು ಸಿನಿಮಾದಲ್ಲಿ ಏನಾಗುತ್ತೆ ಅಂತಂದರೆ ಸಂದೀಪ್ ಅವರೇ, ಅಲ್ಲಿ ಲಕ್ಷಗಟ್ಟಲೆ ಸಿನಿಮಾದಲ್ಲಿ ನಾವು ಎಕ್ಸ್ಪೆನ್ಸಿವ್ ಮಾಡ್ತಾ ಇರ್ತೀವಿ ಪರ್ ಡೇ.
ಹ್ಞೂ ಹ್ಞೂ
ಅಲ್ಲಿ ಯಾರು ಏನು ಹೇಳ್ಕೊಡೋಕ್ಕಾಗೋದಿಲ್ಲ, ಅಲ್ಲಿ ಏನು ಹೇಳ್ಕೊಡೋಕ್ಕಾಗೋದಿಲ್ಲ.
ಹೌದು, ಕರೆಕ್ಟ್, ಹೌದು.
ಆದ್ದರಿಂದ ನಾವೇನು ಮಾಡ್ತೀವಿ ಅಂದರೆ ಅವನಿಗೆ 3 months first detailing script, screenplay ಅಂದರೆ ಏನು, ಡೈಲಾಗ್ ಅಂದರೆ ಏನು, ಪ್ರೀ ಪ್ರೊಡಕ್ಷನ್ ಅಂದರೆ ಏನು, ಪ್ರೊಡಕ್ಷನ್ ಅಂದರೆ 3 months ಪೂರ್ತಿ ಅವನಿಗೆ ಫಸ್ಟ್ ಟ್ರೈನ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ
ಅದಾದಮೇಲೆ 3 months ಅವನಿಗೆ ನಮ್ಮ ಸಿನಿಮಾದಲ್ಲಿ ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಆಗಿ ಕೆಲಸ ಮಾಡುತ್ತೀವಿ.
ಓಕೆ ಓಕೆ
ಫುಲ್ ಪ್ರಿಪೇರ್ ಆಗಬೇಕು. ಅಂದರೆ ಅವನು ಒಂದು ಸಿನಿಮಾ ಡೈರೆಕ್ಷನ್ ಆಗೋ ಲೆವೆಲ್ಗೆ ಅವನು ಹೊರಗಡೆ ಹೋಗ್ಬೇಕು ಇಲ್ಲಿಂದ.
ಹ್ಞೂ ಓಕೆ
ನೆಕ್ಸ್ಟು ಒಂದು ಸಿನಿಮಾ ನಾನು ಡೈರೆಕ್ಟ್ ಮಾಡಬೇಕು, ಇಂಡಿಪೆಂಡೆಂಟ್ ಡೈರೆಕ್ಟರ್ ಆಗಬೇಕು ಅಂತಂದರೆ 6 months ಬಂದ್ಬಿಡು ನಮ್ಮ ಜೊತೆಗೆ.
ಎಸ್ ಎಸ್
ನಮ್ಮ ಜೊತೆ 6 months full time course ಮಾಡೋದು, ಆಮೇಲೆ ಒಂದು 3 months ಸಿನಿಮಾದಲ್ಲಿ ಕೆಲಸ ಮಾಡು, ಅದಾದಮೇಲೆ ಹೋಗಿ ಡೈರೆಕ್ಟರ್ ಆಗು.
ಹ್ಞೂ ಕರೆಕ್ಟ್ ಕರೆಕ್ಟ್
ಇದು ಎರಡನೇದು. ಮೂರನೇ ತುಂಬ ತುಂಬ ಇಂಪಾರ್ಟೆಂಟ್ ಇದು.
ಹ್ಞೂ
ಇದು ಬಗ್ಗೆ ಸ್ವಲ್ಪ ಜನ ನೆಗೆಟಿವ್ ಮಾತಾಡೋರು ಇರ್ಬೋದು, ಇಲ್ಲ ಅದನ್ನು ಅಸಡ್ಡೆ ಆಗಿ ತಗೊಳ್ಳೋರು ಇರ್ಬೋದು.
ಹ್ಞೂ ಹ್ಞೂ ಓಕೆ
ನನ್ನ ಉದ್ದೇಶ ಏನು ಅಂತಂದರೆ, ದುಡ್ಡು ಮಾಡೋದು ಉದ್ದೇಶ ಅಲ್ವೇ ಅಲ್ಲ ನಂದು.
ಹ್ಞೂ ಹೌದು ಹ್ಞೂ
ಇವತ್ತು ಕನ್ನಡ ಇಂಡಸ್ಟ್ರಿ ಪರಿಸ್ಥಿತಿ ತುಂಬ ಶೋಚನೀಯ ಇದೆ ಅನ್ನೋದು ನಾನು ಒಪ್ಕೊಳ್ತೀನಿ.
ಹ್ಞೂ ಹ್ಞೂ
ಯಾಕೆ ಹಂಗಿದೆ ಅಂತ ಅನ್ನೋದಾದರೆ ಅದಕ್ಕೆ ಕಾರಣರು ನಾವೇ ಆಗ್ತೀವಿ. ಯಾಕೆಂತಂದರೆ ತೆಲುಗು ಇಂಡಸ್ಟ್ರಿ ಇವತ್ತು ಅಷ್ಟು ಒಳ್ಳೆ ರೀತಿಯಲ್ಲಿದೆ, ಮಲಯಾಳಂ ಇಂಡಸ್ಟ್ರಿ ಅಷ್ಟು ಒಳ್ಳೆ ರೀತಿಯಲ್ಲಿದೆ, ತಮಿಳ್ ಇಂಡಸ್ಟ್ರಿ ಚೆನ್ನಾಗಿದೆ. ನಮ್ಮ ಇಂಡಸ್ಟ್ರಿ ಯಾಕೆ ಹಂಗಿದೆ ಅನ್ನೋದು ಕಾರಣರು ನಾವೇ. ಯಾಕೆ ಅಂದರೆ ನಾವೇನೋ ಪ್ರಿಪರೇಷನ್ ಇಲ್ಲದೆ ಸಿನಿಮಾ ಇಂಡಸ್ಟ್ರಿಗೆ ಬರ್ತೀವಿ.
ಓಕೆ ಓಕೆ
ಯಾರೋ ಒಬ್ಬ ಡೈರೆಕ್ಟ್ರು ನನಗೆಲ್ಲ ಗೊತ್ತಿದೆ ಅಂತ ಹೇಳಿ ಸಿನಿಮಾ ಪ್ರೊಡ್ಯೂಸ್ ಮಾಡಿಸ್ಕೊಂಡು ಬರ್ತಾನೆ. ಅವನು ಕೊನೆಗೆ 2.5 ಕೋಟಿ ಹಾಕಿದರೆ 2.5 ಕೋಟಿನೂ ಕಳ್ಕೊಂಡು ಮನೆಗೆ ಹೋಗ್ತಾನೆ.
ಮನೆಗೆ
ಆವಾಗ ಇಂಡಸ್ಟ್ರಿ ಬೈಕೊಂಡು ಹೋಗ್ತಾನೆ,
ಮತ್ತೆ ಅವ್ನು ಸಿನಿಮಾ ಮಾಡೋದಕ್ಕೂ ಬರೋದಿಲ್ಲ.
ಸಿನಿಮಾ ಮಾಡೋಕ್ಕೆ ಬರೋದಿಲ್ಲ. ಇವತ್ತು ನೋಡಿ, ನಾನು ಹೇಳ್ತಿರೋದು, ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ರೊಟೀನ್ ಪ್ರೊಡ್ಯೂಸರ್ ಮಾಡ್ತಾ ಇರೋದು ಒಂದು 10 ರಿಂದ 15 ಜನ ಮಾತ್ರನೇ ರೊಟೀನ್ ಸಿನಿಮಾಗಳು ಮಾಡ್ತಾ ಇರೋರು.
ಅದು ಹಳೇ ತಲೆ ಯಾರ್ಯಾರು ಇದ್ದಾರೆ ಅವ್ರುಗಳೇ ಮಾಡ್ತಿದ್ದಾರೆ, ಹೊಸಬ್ರು ಬಂದು ನಿಲ್ಲೋದು ತುಂಬ.
ಹೌದು. ಹಾಂ, 2020ಯಲ್ಲಿ ಪ್ರೊಡ್ಯೂಸರ್ ಆಗಿರೋನು 4ನೇ ಸಿನಿಮಾ 5ನೇ ಸಿನಿಮಾ ನಾನು ಒಬ್ಬನೇ ಮಾಡ್ತಾ ಇರೋದು
ಹೌದು ಹೌದೌದೌದು ನಿಜ.
ಅಲ್ವಾ?
ಇಲ್ಲಿ ಬಂದಮೇಲೆ ಅಂತ ರೂಲ್ಸ್ಗಳಿದ್ದಾವೆ, ಅದಂಥ ಒಂದು ಎಕ್ಸ್ಪ್ರೆಷನ್ಗಳು ಕೊಡಬೇಕು, ಅದೇ ಥರ ನಿಂತ್ಕೋಬೇಕು ಅನ್ನೋದು ಅದು ನಾನು ಇಲ್ಲಿ ಬಂದು ಕಲ್ತ್ಕೊಂಡಿದ್ದು ತುಂಬ ಖುಷಿ ಇದೆ. ಆ್ಯಕ್ಚುಲಿ ಕೋಚಿಂಗ್ ಕೂಡ ತುಂಬ ಚೆನ್ನಾಗಿದೆ, ಟೀಚರ್ಸ್ ಕೂಡ ಅಷ್ಟೇ. ಒಂದು ಡ್ರಾಮಾ ಅಂತ ಅಂದ್ಕೊಂಡಿದ್ದೆ, ನಾನು ಯಾವತ್ತೂ ಡ್ರಾಮಾ ಮಾಡಿದ್ದಿಲ್ಲ. ಫಸ್ಟ್ ಟೈಮ್ ಇಲ್ಲಿ ಡ್ರಾಮಾ ಅಂತ ಅಂದ್ಕೊಂಡು ಬಂದಿದ್ದು ಒಂದು ರಾಣಿ ಪಾತ್ರನೂ ನಾನು ಮಾಡಿದೆ. ಸೊ ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಬಂತು.
ನಾನು ಈ ವರ್ಷದ ಫಿಲ್ಮ್ ಒಡಿಸಿಗೆ ಸೇರ್ಕೊಂಡಿದ್ದೀನಿ. ತುಂಬ ಕಲಿತಿದ್ದೀನಿ, ಖುಷಿ ಆಗ್ತಿದೆ.
ಎಷ್ಟೋ ಜನ ಕನ್ಸು ಕಟ್ಕೊಂಡು ಮನೇಲೇ ಕುತ್ಕೊಂಡ್ಬಿಟ್ಟಿರ್ತಾರೆ, ಅವ್ರಿಗೆ ಎಲ್ಲಿ ಹೋಗ್ಬೇಕು ಏನು ಮಾಡ್ಬೇಕಂತ ಐಡಿಯಾನೇ ಇರಲ್ಲ. G Academy ಒಳ್ಳೆ ಪ್ಲೇಸ್ಮೆಂಟು.
ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಸ್ವಲ್ಪ ಪ್ರಿಪೇರ್ ಆಗಿ ಮಾಡೋಣ. ನೀವು ಹೋಗಿ 5 ಕೋಟಿ 10 ಕೋಟಿ ಬಜೆಟ್ ಹಾಕ್ಬಿಟ್ಟು ಸಿನಿಮಾನೇ ಗೊತ್ತಿಲ್ಲದೆ ಕಳ್ಕೊಳ್ಳೋದಕ್ಕಿಂತ ಒಂದು 10 ಲಕ್ಷ 15 ಲಕ್ಷ ಹಾಕಿ ನಮ್ಮ ಜೊತೆ ಕೋ ಪ್ರೊಡ್ಯೂಸರಾಗಿ ಬನ್ನಿ.
ಓಕೆ.
ಒಂದು 10 ಲಕ್ಷ 15 ಲಕ್ಷ ಹಾಕಿ ಕೋ ಪ್ರೊಡ್ಯೂಸರಾಗಿ ಬನ್ನಿ, ಇಡೀ ಸಿನಿಮಾ ಕಲೀರಿ.
ಹ್ಮ್ ಹ್ಮ್
ಸಿನಿಮಾ ಪ್ರೀ ಪ್ರೊಡಕ್ಷನ್ ಅಂದರೆ ಏನು, ಕತೆನ ಹೆಂಗೆ ಸೆಲೆಕ್ಟ್ ಮಾಡ್ಕೋಬೇಕು, ಅದಕ್ಕೆ ಆರ್ಟಿಸ್ಟ್ಗಳನ್ನ ಹೆಂಗೆ ಸೆಲೆಕ್ಟ್ ಮಾಡ್ಕೋಬೇಕು, ಅದಕ್ಕೆ ಟೆಕ್ನಿಷಿಯನ್ಸ್ನ ಹೆಂಗೆ ಸೆಲೆಕ್ಟ್ ಮಾಡ್ಕೋಬೇಕು, ಅದಾದ್ಮೇಲೆ ಶೂಟಿಂಗ್ ಅಂದರೆ ಹೆಂಗಿರುತ್ತೆ, ಅದು ಬಜೆಟಿಂಗ್ ಹೆಂಗಿರುತ್ತೆ, ಕಾರ್ಮಿಕರ ಪೇಮೆಂಟ್ ಹೆಂಗಿರುತ್ತೆ, ಎಕ್ವಿಪ್ಮೆಂಟ್ಗಳ ಚಾರ್ಜಸ್ ಹೆಂಗಿರುತ್ತೆ, ಸಿನಿಮಾ ಆದಮೇಲೆ ಪೋಸ್ಟ್ ಪ್ರೊಡಕ್ಷನ್ DA ಅಂದರೆ ಏನು, ರೀ ರೆಕಾರ್ಡಿಂಗ್ ಅಂದರೆ ಏನು, ಅದಾದಮೇಲೆ ಡಿಸ್ಟ್ರಿಬ್ಯೂಷನ್ ಅಂದರೆ ಏನು, ಮಾರ್ಕೆಟಿಂಗ್ ಅಂದರೆ ಏನು, ಒಂದು ಸಿನಿಮಾನ ಹಿಂದಿ ಡಬ್ಬಿಂಗ್ ರೈಟ್ಸಿಂದ ಹಿಡಿದು ಸೌತ್ ಡಬ್ಬಿಂಗ್ ರೈಟ್ಸಿಂದ ಹಿಡಿದು Kannada satellite, Kannada digital, audio rights, ಈ ಪ್ರತಿಯೊಂದನ್ನು ನಾವು ಹೇಗೆ ಮಾರೋದು, ಅದಕ್ಕೆ ಹೇಗೆ ಬ್ರೋಕರ್ಸ್ಗಳಿದ್ದಾರೆ, ಅದನ್ನು ವ್ಯಾಪಾರ ಮಾಡಿಕೊಡುವಂಥ ಕಂಪ್ನಿಗಳು ಯಾವ್ಯಾವ ಇದ್ದಾವೆ, ಈ ಥರದ ಪ್ರತಿಯೊಂದು ವಿಷಯಗಳನ್ನು ನಾವು ಕಲಿಸ್ತಾ ಒಂದು 15 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ನಮ್ಮ ಜೊತೆಗೆ ನೀವು ಕಲೀರಿ ಇಡೀ ಸಿನಿಮಾನ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಓಕೆ ಓಕೆ.
ಅದ್ರ ಜೊತೆಗೆ 100% ರಿಟರ್ನ್, 70% ರಿಟರ್ನ್ ಅಂತ ಬರೆದು ಕೊಡ್ತೀನಿ ಅಗ್ರಿಮೆಂಟಲ್ಲಿ.
ಹ್ಮ್ ಹ್ಮ್
70% ರಿಟರ್ನ್ ನೀವು ತೊಗೊಳ್ಳಿ. ಯಾಕೆ ಅಂತಂದರೆ ನಾನು ಯಾಕೆ ಇಷ್ಟು ಧೈರ್ಯ ಹೇಳ್ತೀನಿ, ನನ್ನ cinema satellite, digital, dubbing rights ನಾ ಮಾರ್ತೀನಿ, ಅದರಲ್ಲಿ ಬರೋ 70% ಅಮೌಂಟ್ ನಿಮಗೆ ಕೊಡ್ತೀನಿ.
ಹೌದು ಹೌದು.
ಥಿಯೇಟ್ರಿಕಲ್ಲಿ ತುಂಬ ಚೆನ್ನಾಗಿ ಪ್ರಾಫಿಟ್ ಆಯ್ತು ಅಂದರೆ ಪ್ರಾಫಿಟ್ಟು ಕೊಡ್ತೀನಿ ನಿಮಗೆ.
ಹ್ಮ್ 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 ಓಕೆ.
ನೀವು ಕಲ್ತ್ಕೊಂಡು ನನ್ನ ಜೊತೆ ಒಳ್ಳೆ ಶೇರ್ ಬಂದು ಜೊತೆಲಿ ಸೇರ್ಕೊಂಡು ಸಿನಿಮಾ ಮಾಡೋಣ. ಒಂದು ಸಿನಿಮಾ ಎರಡು ಸಿನಿಮಾ ನೀವು ಕಲ್ತಾದ್ಮೇಲೆ ಹೋಗ್ಬಿಟ್ಟು 5 ಕೋಟಿ 10 ಕೋಟಿ ಹಾಕ್ಬಿಟ್ಟು ಸಿನಿಮಾ ಮಾಡಿ, ಕಲ್ತಂಗೂ ಆಗುತ್ತೆ, ನೀವು ಹಾಕಿರೋ ದುಡ್ಡಿಗೆ 70% ದುಡ್ಡು ಸಿಗುತ್ತೆ, ಅದ್ರ ಜೊತೆ ಪ್ರಾಫಿಟ್ ಸಿಗುತ್ತೆ, ಮತ್ತೆ ಯಾಕೆ ಯೋಚನೆ ಮಾಡಬೇಕು?
ಒಂದು ಐಡಿಯಾನು ಬರುತ್ತೆ. ಎಸ್. <laughs>
ನಾನಂತೂ ತುಂಬಾ ಥ್ಯಾಂಕ್ಫುಲ್, ಗ್ರೇಟ್ಫುಲ್ ಆಗಿರ್ತೀನಿ. ಯಾಕಂದರೆ ಯಾವುದೋ ಒಂದು ಹಳ್ಳಿಯಲ್ಲಿ ಕುಂತ್ಕೊಂಡು ಕನಸು ಕಾಣ್ತಾ ಇದ್ದೆ ದೊಡ್ಡ ಸ್ಕ್ರೀನ್ ಮೇಲೆ ಬರ್ಬೇಕಂತ. ಅದಕ್ಕೆ ಅವಕಾಶ ಮಾಡಿಕೊಟ್ಟಿರೋ ಗುರು ಸರ್ಗೆ ತುಂಬಾ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನಿಲ್ಲಿ G ಅಕಾಡೆಮಿಯ 9th batch student ಆಗಿದ್ದೆ. ಆ್ಯಂಡ್ ಇದೇ ಥರ ತುಂಬ ಜನ ನೆಗೆಟಿವ್ ಆಗಿ ಮಾತಾಡಿದ್ರು. ಇದು I mean ಏನೇ ಫಿಲಮ್ ಬಗ್ಗೆ ಆಗಲಿ, ಹೀರೋ ಬಗ್ಗೆ ಆಗಲಿ, ಯಾವುದೇ 15 ಲೀಡ್ಸ್ ಅಂತ ಎಲ್ಲ ಆಗಲಿ. ಸೊ ಅದೆಲ್ಲರಿಗೂ ಒಂದೇನು ಹೇಳೋದಂದರೆ, ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಗೊತ್ತಾಗುತ್ತೆ, ಅಲ್ಲೋರ್ಗೂ ಏನೂ ಗೊತ್ತಾಗಲ್ಲ.
ಇದು ದುಡ್ಡು ಮಾಡೋ ಉದ್ದೇಶ ಅಲ್ಲವೇ ಅಲ್ಲ, ದುಡ್ಡು ಮಾಡೋ ಉದ್ದೇಶ ಅಲ್ಲವೇ ಅಲ್ಲ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ನಾನು ದುಡ್ಡು ಮಾಡಬೇಕು ಅಂತಂದರೆ ನಾನು ರಾಜಾವಲಿ ಅಂತ ಸೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ದೀನಿ, ಇವತ್ತು ನಾನು ಡೈರೆಕ್ಷನ್ ಮಾಡಿಕೊಂಡು ನಾನು ದುಡ್ಡು ಮಾಡ್ಬೋದು. ಅಂದರೆ ನನ್ನ ಮನೆ ನಡ್ಸೋಕ್ಕೆ ಎಷ್ಟು ಬೇಕು, ತಿನ್ನೋ ಇಷ್ಟು ಅನ್ನ, ಏನು ಅದಕ್ಕಿಂತ ದೊಡ್ಡದು ಏನು ಬೇಕಾಗಿದೆ?
ಹೌದು. ಕರೆಕ್ಟ್. ಹ್ಮ್ ಹ್ಮ್
ದುಡ್ಡು ಮಾಡೋ ಉದ್ದೇಶ ಅಲ್ಲ. ನಮಗೆ 25 ವರ್ಷ ಇವತ್ತು ಇಂಡಸ್ಟ್ರಿಯಲ್ಲಿ ಇದ್ದೀವಿ, ಒಂದು ಹೆಸರು ತಂದು ಕೊಟ್ಟಿದೆ, ಒಂದು ಸ್ವಲ್ಪ ಮರ್ಯಾದೆ ತಂದು ಕೊಟ್ಟಿದೆ ಅನ್ನೋದಕ್ಕೆ ನಾವು ಇಂಡಸ್ಟ್ರಿಗೆ ಏನಾದರೂ ಒಂದು ರಿಟರ್ನ್ ಬ್ಯಾಕ್ ಏನಾದರೂ ಕೊಡಬೇಕು.
ಹೌದು ಹೌದು. ಹ್ಮ್ ಹ್ಮ್
ನಾವು ಏನಾದರೂ ಒಂದು 4 ಜನಕ್ಕೆ ಒಳ್ಳೇದು ಮಾಡಿದ್ರೆ, ನಾವು ಇಲ್ಲದೇ ಇದ್ದಾಗಲೂ ಒಂದು 4 ಜನ. ಇವತ್ತು ಪುಟ್ಟಣ್ಣ ಕಣ್ಗಲ್ಲವ್ರನ್ನ ನಾವು ಯಾಕೆ ನೆನ್ಸ್ಕೊಳ್ತೀವಿ ಅಂದರೆ, ಅವತ್ತು ವಿಷ್ಣುವರ್ಧನ್ ಅವ್ರಂಥವ್ರನ್ನ, ಅಂಬರೀಷ್ ಅಂತವ್ರನ್ನ ಹುಟ್ಟಾಕ್ಬಿಟ್ಟು ಹೋದ್ರು.
ಹೌದು ಹೌದು
ಅವ್ರು ಇಲ್ಲ ಅಂತಂದ್ರೂ ಒಂದು ಯುಗಾನೇ ಅವ್ರನ್ನ ನೆನ್ಸ್ಕೊಳ್ತಾ ಇದೆ ಇವತ್ತು.
ಹೌದು ಹೌದು ಹೌದು
ನಾವಿಲ್ಲ ಅಂತಂದಾಗ ಒಂದು ನೆಕ್ಸ್ಟ್ ಜನ್ರೇಷನ್ ನಮ್ಮನ್ನ ನೆನ್ಸ್ಕೋಬೇಕು.
ನೆನ್ಸ್ಕೋಬೇಕು.
ಆ ಥರದ್ದು ಏನಾದರೂ ಒಂದು ಮಾಡಿ ಹೋಗಬೇಕು ಉದ್ದೇಶಕ್ಕೆ, ಒಂದು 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 ಒಳ್ಳೆ ರೀತಿಯಲ್ಲಿ ಮಾಡೋಣ ಅನ್ನೋದಕ್ಕೆ ಒಂದೇ ಉದ್ದೇಶಕ್ಕೆ ಈ ಥರದ್ದು ಹೊಸಬರಿಗೆ ಅವಕಾಶಗಳು ಹೆಚ್ಚಾಗಲಿ ಅಂತ.
ಎಸ್, ಓಕೆ.
ನಾನು ಮುಂಚೆ ಹಿಂಗೆ ಸೇರ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲ ವಿಚಾರಿಸ್ಬೇಕಾದ್ರೆ ಹಿಂಗೆ ಹೆಗ್ಗಡೆ ಸ್ಟುಡಿಯೋನೇ ಒಂದು ವಿಡಿಯೋ ಮಾಡಿದರು, ಅದನ್ನು ನೋಡಿ ಇಂಪ್ರೆಸ್ ಆಗಿ ಬಂದು ಇಲ್ಲಿ ಸೇರಿಕೊಂಡೆ. ಈಗ ನಾನೇ ಎಲ್ಲರಿಗೂ ಸೇರ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಟನೆ ಮಾಡೋದು ಹೆಂಗೆ ಹೇಳ್ಕೊಟ್ರು, ಆಮೇಲೆ ಕಣ್ಣಲ್ಲೇ ಎಕ್ಸ್ಪ್ರೆಷನ್ಸ್ ಹೆಂಗೆ ಕೊಡಬೇಕು, ಐಬ್ರೋ ಹೆಂಗೆ ಎಕ್ಸ್ಪ್ರೆಷನ್ಸ್ ಕೊಡಬೇಕು ಅಂತ ಹೇಳ್ಕೊಟ್ರು, ನಟನೆ ಮಾಡಿಸಿದ್ರು, ಎಲ್ಲ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಡ್ಯಾನ್ಸ್ ಕಲ್ತ್ವಿ, ಅದಾದಮೇಲೆ ಆ್ಯಕ್ಟಿಂಗ್ ಇದು ಆ್ಯಕ್ಷನ್ ಹೆಂಗೆ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಟ್ರು. ಅದಾದಮೇಲೆ ಈಗ ಗ್ರೂಮಿಂಗ್, ವಾಕಿಂಗ್ ಸ್ಟೈಲ್ ಹೆಂಗೆ ಹೆಂಗೆ ಮಾಡಬೇಕು, ಸ್ಟೈಲ್ ಹೆಂಗೆ ಹೆಂಗೆ ಮಾಡಬೇಕು ಅಂತ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ನಾನು ಕೇಳ್ಕೊಳ್ಳೋದು ಏನಂದರೆ ಎಲ್ಲರೂ ಬನ್ನಿ, ಬಂದು ಸೇರ್ಕೊಳ್ಳಿ, ಚೆನ್ನಾಗಿದೆ ಇಲ್ಲಿ, ತುಂಬ ಚೆನ್ನಾಗಿದೆ.
ವೀಕ್ಷಕರೇ, G Academy ಗೆ ನೀವೇನಾದರೂ ಜಾಯಿನ್ ಆಗಬೇಕು, ಇಲ್ಲ ಇಲ್ಲಿ ಒಮ್ಮೆ ಬರಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ಓದ್ಕೊಳ್ಳಿ. ಅದರಲ್ಲಿ ಇಲ್ಲಿಯ ಲೊಕೇಶನ್ ಇರುತ್ತೆ, ಲೊಕೇಶನ್ ಮ್ಯಾಪ್ ಲಿಂಕ್ ಇರುತ್ತೆ, ಜೊತೆಗೆ ಅಡ್ರೆಸ್ ಕೂಡ ಇರುತ್ತೆ. ಮತ್ತು ಡಿಸ್ಪ್ಲೇಲಿ ಏನು ಕಾಂಟ್ಯಾಕ್ಟ್ ನಂಬರ್ ಕಾಣಿಸ್ತಿದೆ ಅದು ಇಲ್ಲಿಗೆ ನೇರವಾಗಿ ನೀವು ಕರೆ ಮಾಡಿ ಮಾತಾಡೋಕೆ ಅನುಕೂಲ ಮಾಡಿಕೊಡುತ್ತೆ ಅಂತ ಹೇಳ್ತಾ ಅದನ್ನ ನೀವು ಬಳಸ್ಕೊಳ್ಳಿ. ಸುಮ್ಮನೆ ಎಲ್ಲೆಲ್ಲೋ ಅಲಿಯೋದಕ್ಕಿಂತ ಈ ಒಂದು ಅಪಾರ್ಚುನಿಟಿಯನ್ನು ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.